ಮಾತಾಡಿ.
ದಿನಾಂಕ 22-8-2025ರಂದು ನಮ್ಮ ಎಂ ನಲ್ಗುಟ್ಪಲ್ಲಿ ಕ್ಲಸ್ಟರ್ ವ್ಯಾಪ್ತಿಯ ಕಡೆಯಿಂದ, ನಮ್ಮ ಸತ್ಯಸಾಯಿ ಮುದ್ದೇನಹಳ್ಳಿ ಸೇವಾ ಸಂಸ್ಥೆ ಕಡೆಯಿಂದ ಮಕ್ಕಳ ವೈದ್ಯಕೀಯ ತಪಾಸಣೆ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ವೈದ್ಯಕೀಯ ತಪಾಸಣೆಗೆ ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಮತ್ತು ಸತ್ಯಸಾಯಿ ಸಂಸ್ಥೆ ಎಲ್ಲ ವೈದ್ಯಕೀಯ ಸಂಸ್ಥೆಯವರು ಅತ್ಯುತ್ತಮವಾದಂಥ ಸಹಕಾರವನ್ನು ಕೊಟ್ಟು ಮಕ್ಕಳಿಗೆ ಉತ್ತಮವಾಗಿ ವೈದ್ಯಕೀಯ ತಪಾಸಣೆ ಮಾಡಿರ್ತಾರೆ. ಹಾಗಾಗಿ ನಮ್ಮ ಕ್ಲಸ್ಟರ್ ಕಡೆಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಮತ್ತು ಈ ಒಂದು ಸಂಸ್ಥೆಯಲ್ಲಿ ಆ ಒಂದು ಕಾರ್ಯಕ್ರಮ ನಡೆಸಲು ಅವಕಾಶ ಮಾಡಿಕೊಂಡು ನಮ್ಮ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀಯುತ ಆರ್ ವೆಂಕಟಪ್ಪ ಸರ್ ಅವ್ರಿಗೂ, ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ, ವಿದ್ಯಾರ್ಥಿಗಳಿಗೂ ಮತ್ತು ಸತ್ಯಸಾಯಿ ಸೇವಾ ಸಂಸ್ಥೆಯ ಎಲ್ಲ ವೈದ್ಯಕೀಯ ಸಿಬ್ಬಂದಿಯವರಿಗೂ ಮತ್ತು ನಮ್ಮ ECO ಸಾಹೇಬರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ನಮಸ್ಕಾರ. ನಾವು ವಿವಿಧ ಆಸ್ಪತ್ರೆಗಳಿಂದ RGHS under and Shri Madhusudan Sathya Sai ಆಸ್ಪತ್ರೆ ವತಿಯಿಂದ ಹಮ್ಮಿಕೊಂಡಿರೋಂಥ Divine Mother and Child Health Program ಅಂಡರಲ್ಲಿ ಎಲ್ಲ ಶಾಲೆಗಳಿಗೂ ಭೇಟಿ ಮಾಡಿ ಎಲ್ಲ ಮಕ್ಳುಗಳನ್ನು ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ, ತಪಾಸಣೆ ಮಾಡ್ತಾ ಇದ್ದೀವಿ. ಸೊ ಮಕ್ಕಳಲ್ಲಿ ಏನಾದರೂ ಅನೀಮಿಯಾ ಕೊರತೆ ಇದ್ದರೆ, ಬೇರೆ ಬೇರೆ ಯಾವುದಾದ್ರೂ ಸಮಸ್ಯೆಗಳಿರೋದನ್ನು ಮುಂಚೆನೇ ಕಂಡು ಹಿಡಿದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋವಂಥದ್ದು, early detection and early treatment and most of the ಕಾಯಿಲೆಗಳದ್ದು prevention is main, is goal of this program. So ಆ ವತಿಯಿಂದ ನಾವು ವಿವಿಧ ಆಸ್ಪತ್ರೆಗಳಿಂದ ಬ್ಯಾಂಗ್ಳೂರ್ ಇಂದ ನಾವು ಎಲ್ಲರೂ ಬಂದಿದ್ದೀವಿ. ಸೊ ಈ ಕೆಲಸ ಮಾಡೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಸೊ thank you ಎಲ್ಲ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಡಾಕ್ಟರ್ ಶ್ರುತಿ ಅಂತ.
ಇದು ತಾಲೂಕಿನಾದ್ಯಂತನ, ಡಿಸ್ಟಿಕ್ಕಾದ್ಯಂತನ, ಹೆಂಗೆ?
Total Chikkaballapur.
Okay, thank you.
ನಮಸ್ಕಾರ. ಈ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಶಾಲಾವರಣದಲ್ಲಿ ಇಡೀ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಒಂದು ವಿದ್ಯಾರ್ಥಿಗಳ ವೈದ್ಯಕೀಯ ತಪಾಸಣೆಗಾಗಿ RGUHS ಅಲ್ಲ, RGUHS Muddenahalli ವೈದ್ಯಕೀಯ ಸಂಸ್ಥೆಯಿಂದ ವೈದ್ಯಾಧಿಕಾರಿಗಳೆಲ್ಲ ಸಿಬ್ಬಂದಿ ವರ್ಗದವರು ಸುಮಾರು ಒಂದು 20 ಜನ ಸಿಬ್ಬಂದಿಯೊಂದಿಗೆ ಬಂದು ಇಡೀ ಕ್ಲಸ್ಟರ್ನ ಪ್ರತಿಯೊಂದು ಶಾಲೆಯ ಎಲ್ಲ ಮಕ್ಕಳ ವೈದ್ಯಕೀಯ ತಪಾಸಣೆಯನ್ನು ಮಾಡಿ ಅವರಿಗೆ ಮುಂಜಾಗ್ರತಾ ಆರೋಗ್ಯ ಸೂಚನೆಗಳನ್ನು ನೀಡಿದ್ದಾರೆ. ಹಾಗೂ ಮಕ್ಕಳಿಗೆ ಏನಾದರೂ ನ್ಯೂನತೆಗಳಿದ್ದಲ್ಲಿ ಅವರಿಗೆ ಸಂಬಂಧಿಸಿರ್ತಕ್ಕಂತಹ ಕಾಯಿಲೆಗೆ ಸಂಬಂಧಿಸಿರ್ತಕ್ಕಂತಹ ಔಷಧೋಪಚಾರಗಳು ಕೂಡ ಅವರು ಯಾವುದು ಸಿರಪ್ ಆಗಿರ್ಬೋದು, ಮಾತ್ರೆಗಳಾಗಿರ್ಬೋದು, ಅದು ಅವರಿಗೆ ಮಾರ್ಗದರ್ಶನ ಜೊತೆಗೆ ಔಷಧಿಗಳನ್ನು ಕೂಡ ಒದಗಿಸ್ಕೊಟ್ಟಿದ್ದಾರೆ ಅವರಿಗೆ. ಮತ್ತು ನಮ್ಮ ಈ ಸಂಕೀರ್ಣ ಶಾಲೆಗಳಲ್ಲಿ ಇರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಇಲ್ಲಿ ಎಲ್ಲ ಮಕ್ಕಳು ಅವಕಾಶ ಕೊಟ್ಟಿರ್ತಕ್ಕಂಥ ನಾವು CRP Vijay Kumar sir ಅವರು ಮತ್ತು ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಮತ್ತು ಇಲ್ಲಿ ನಮ್ಮ ಆಶ್ರಮ ಶಾಲೆ ಮತ್ತು ಪ್ರೌಢಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರು ಸಹಕಾರ ಕೊಟ್ಟು ಇವತ್ತು ಎಲ್ಲ ಮಕ್ಕಳ ವೈದ್ಯಕೀಯ ತಪಾಸಣೆ ನಡೆಸಲು ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ್ದಾರೆ. ಸರ್ವರು ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಹಾಗೂ ವೈದ್ಯಕೀಯ ಸಿಬ್ಬಂದಿಯವರಿಗೆ ಮುದ್ದೇನಹಳ್ಳಿ ಏನು ವೈದ್ಯಕೀಯ ವೈದ್ಯರು ಎಲ್ಲರಿಗೂ ಕೂಡ ನಾವು ನಮ್ಮ ಎಲ್ಲ ಶಿಕ್ಷಕರ ವಿದ್ಯಾರ್ಥಿಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.